ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Online Kannadiga YouTube channel. Video ನೋಡ್ತಾರಂತ ಎಲ್ಲ ನನ್ನ ಸ್ನೇಹಿತರಿಗೆ ಧನ್ಯವಾದಗಳನ್ನ ಹೇಳ್ತಾ, ಸ್ನೇಹಿತರೆ, ಇವತ್ತು ವಿಷಯ ಏನಪ್ಪ ಅಂತಂದರೆ, ಕರ್ನಾಟಕ ಸರ್ಕಾರದ ಕರ್ನಾಟಕ ವಿಧಾನ ಪರಿಷತ್ನ ಒಂದು ನೇಮಕಾತಿ ಮಾರ್ಚ್ 2024ರಂದು ಕೊನೆಗೊಂಡಿತ್ತು ಸ್ನೇಹಿತರೆ. ಆದರೆ ಮತ್ತೆ ಸರ್ಕಾರದ ಕೆಲವು ನಿಯಮಗಳು, ಅಂದರೆ ವಯೋಮಿತಿ ಸಡಿಲಿಕೆಯ ನಿಯಮಗಳು ಜಾರಿಗೆ ಆಗಿದ್ದರಿಂದ ಮತ್ತೆ ಅರ್ಜಿಯನ್ನು ಕರೆದಿದ್ದಾರೆ ಸ್ನೇಹಿತರೆ. ಯಾರಿಗೆ ಹಿಂದಿನ ಒಂದು ಸಂದರ್ಭದಲ್ಲಿ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಸಾಧ್ಯ ಆಗಿರಲಿಲ್ವೋ ಅವರು ಈಗ ತಮ್ಮ ಅರ್ಜಿಯನ್ನು ಆರಾಮಾಗಿ ಸಲ್ಲಿಸ್ಬೋದು ಸ್ನೇಹಿತರೆ. ಅರ್ಜಿ ಸಲ್ಲಿಕೆ ಡಿಸೆಂಬರ್ 4, 2024ರಿಂದ ಪ್ರಾರಂಭವಾಗಿ 3 ಜನವರಿ 2025ರವರೆಗೂ ಅರ್ಜಿ ಸಲ್ಲಿಕೆ ಇದೆ ಸ್ನೇಹಿತರೆ. ಬನ್ನಿ ಹಾಗಾದರೆ ತಡ ಮಾಡೋದು ಬೇಡ, ಅರ್ಜಿಯನ್ನು ಸಲ್ಲಿಸೋದನ್ನು ಪ್ರಾರಂಭ ಮಾಡೋಣ. ನಮ್ಮ ಈ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ಅರ್ಜಿಯನ್ನು ಹೇಗೆ ಸಲ್ಲಿಸೋದಂತ ಮೊಬೈಲ್ ಮೂಲಕವೇ ತಿಳಿಸಲಾಗುತ್ತೆ ಸ್ನೇಹಿತರೆ. ನೀವು ನಿಮ್ಮ ಮೊಬೈಲ್ನಲ್ಲೇ ಅರ್ಜಿಯನ್ನು ಸಲ್ಲಿಸಬಹುದು. ತಡ ಮಾಡೋದು ಬೇಡ, ಅರ್ಜಿಯನ್ನು ಸಲ್ಲಿಸೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಒತ್ತಿ ಸ್ನೇಹಿತರೆ. ಮುಂದೆ ಮಾಡುವಂಥ ಇದೇ ರೀತಿಯ ಉಪಯುಕ್ತ ಮಾಹಿತಿಗಳು ನಿಮಗೆ ದೊರೀತಾ ಇರ್ತವೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಅಪ್ಲಿಕೇಶನ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ನೋಟಿಫಿಕೇಷನ್ನ ನಾವು ನೋಡ್ಕೊಂಬಿಡೋಣ ಸ್ನೇಹಿತರೆ. ಬನ್ನಿ ಹಾಗಾದರೆ ನೋಟಿಫಿಕೇಷನ್ ನೋಡ್ಕೊಳ್ಳೋಣ ಸ್ನೇಹಿತರೆ. ನೀವಿಲ್ಲಿ ನೋಡ್ಬೋದು ಸ್ನೇಹಿತರೆ, 30-11-2024 ಅಂದರೆ ನವೆಂಬರ್ 30ರಂದು ಇದೊಂದು ತಿದ್ದುಪಡಿ ಅಧಿಸೂಚನೆಯನ್ನು ಸರ್ಕಾರ ಜಾರಿಗೆ ಮಾಡಿದೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು, ಒಂದು ಸಂಬಳದ ಅಂದರೆ ಸ್ಯಾಲ್ರಿ ಸ್ನೇಹಿತರೆ, ಒಂದು ಸ್ಯಾಲ್ರಿಯ ಲಿಸ್ಟನ್ನು ಇಲ್ಲಿ ಸಹ ಅವರು ನೀಡಿದ್ದಾರೆ. ಇಲ್ಲಿ ನೋಡ್ಬೋದು, 34,000ದಿಂದ ಪ್ರಾರಂಭವಾಗಿ ಒಂದು 67,600ರವರೆಗೂ ಸ್ಟಾರ್ಟ್ ಸ್ಯಾಲ್ರಿ ಇದೆ ಸ್ನೇಹಿತರೆ. ಇನ್ನು ಒಂದು ಅರ್ಜಿ ಸಲ್ಲಿಕೆಯ ಕೊನೆಯ ದಿನಾಂಕವನ್ನು ನಾವು ಇಲ್ಲಿ ನೋಡೋದಾದರೆ ಇಲ್ಲಿ ನೋಡ್ಬೋದು, ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಡಿಸೆಂಬರ್ 4, 2024ರಿಂದ ಪ್ರಾರಂಭವಾಗಿ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಸ್ನೇಹಿತರೆ ಜನವರಿ 3, 2025 ಹಾಗೂ ಫೀ ಪೇ ಮಾಡಲು ಕೊನೆಯ ದಿನಾಂಕ ಜನವರಿ 4, 2025 ಸ್ನೇಹಿತರೆ. ತಡ ಮಾಡೋದು ಬೇಡ, ಅರ್ಜಿಯನ್ನು ಯಾವ ರೀತಿ ಸಲ್ಲಿಸೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಹಾಗಾದರೆ ಸ್ನೇಹಿತರೆ ಹೋಗೋಣ, ಒಂದು ಅರ್ಜಿ ಸಲ್ಲಿಸುವ ಪೇಜ್ಗೆ ಹೋಗೋಣ ಸ್ನೇಹಿತರೆ. ಸ್ನೇಹಿತರೆ, ನೀವಿಲ್ಲಿ ನೋಡ್ಬೋದು, ನಿಮಗೆ ಈ ಒಂದು ಪೇಜ್ನ ಒಂದು ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ ಸ್ನೇಹಿತರೆ. ಅದನ್ನ ಕ್ಲಿಕ್ ಮಾಡ್ಕೊಳ್ಳೋ ಮೂಲಕ ನೀವು ಈ ಒಂದು ಅಪ್ಲಿಕೇಶನ್ ಹಾಕೋ ಪೇಜ್ಗೆ ಬರ್ಬೋದು ಸ್ನೇಹಿತರೆ. ಬನ್ನಿ ಅಪ್ಲಿಕೇಶನ್ನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಈ ಒಂದು ಪೇಜ್ ಓಪನ್ ಆಗುತ್ತೆ ಫಸ್ಟು. ಇದು ಸ್ನೇಹಿತರೆ, ಯಾರೆಲ್ಲ ಈಗ ಆಲ್ರೆಡಿ ಒಂದು ಅರ್ಜಿಯನ್ನು ಸಲ್ಲಿಸಿದ್ದಾರೆ, ಅವರಿಗೆ ಯಾವ ರೀತಿ ಲಾಗಿನ್ ಆಗಬೇಕು ಅಂತ ತಿಳಿಸಿದ್ದಾರೆ ಸ್ನೇಹಿತರೆ. ಅವರು ಇಲ್ಲಿ ತಮ್ಮ ಒಂದು ಅರ್ಜಿ ಸಂಖ್ಯೆಯನ್ನು ಹಾಕಿ ಹಾಗೂ ಅವರ ಒಂದು ಮೊದಲ ಐದು ಅಕ್ಷರಗಳನ್ನು, ಹೆಸರಿನ ಐದು ಅಕ್ಷರಗಳನ್ನು ಇಲ್ಲಿ ಹಾಕಿ. ನೆಕ್ಸ್ಟ್ ಸ್ನೇಹಿತರೆ, ಒಂದು ಡೇಟ್ ಆಫ್ ಬರ್ತ್ನ ಹಾಕಿ ಹಾಗೂ ಇಲ್ಲಿ ಒಂದು ಇಲಾಖೆಯನ್ನು ಆಯ್ಕೆ ಮಾಡೋಕು ಸ್ನೇಹಿತರೆ, ಲೆಜಿಸ್ಲೇಟಿವ್ ಕೌನ್ಸಿಲ್ ಅಂತ. ನೆಕ್ಸ್ಟು ಒಂದು ಇಲ್ಲಿ ಕೆಳಗಡೆ ಪೋಸ್ಟ್ ಇದೆಯಲ್ಲ ಸ್ನೇಹಿತರೆ, ಇಲ್ಲಿ ಕಿರಿಯ ಸಹಾಯಕರು ಅಂತ ಇದೆಯಲ್ಲ ಸ್ನೇಹಿತರೆ, ಇದನ್ನ ಆಯ್ಕೆ ಮಾಡ್ಕೋಬೇಕು. ನೆಕ್ಸ್ಟ್ ಇಲ್ಲಿ ನೋಡ್ಬೋದು, ಇಲ್ಲಿ ಕಾಣುವಂಥ ಒಂದು ಕ್ಯಾಪ್ಚಾವನ್ನು ಇಲ್ಲಿ ಎಂಟ್ರಿ ಮಾಡಿ ಸ್ನೇಹಿತರೆ. ನೆಕ್ಸ್ಟ್ ಲಾಗಿನ್ ಅಂತ ಕೊಟ್ಟರೆ ಅವರು ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಲು ಲಾಗಿನ್ ಆಗ್ತಾರೆ ಸ್ನೇಹಿತರೆ. ಆದರೆ ನಾವು ಸಲ್ಲಿಸುತ್ತಿರೋದು ಒಂದು ಫ್ರೆಶ್ ಒಂದು ಅಭ್ಯರ್ಥಿಯ ಒಂದು ಅರ್ಜಿಯನ್ನು ಹಾಕ್ತಿದ್ದೇವೆ ಸ್ನೇಹಿತರೆ. ಅದಕ್ಕಾಗಿ ನೀವು ಇಲ್ಲಿ ಕಾಣಿಸ್ತಿರುವಂಥ ಒಂದು ನ್ಯೂ ಅಪ್ಲಿಕೆಂಟ್ ರಿಜಿಸ್ಟ್ರೇಷನ್ ಅಂತ ಇದೆಯಲ್ಲ ಸ್ನೇಹಿತರೆ, ಈ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ, ಹಾಗಾದರೆ ಕ್ಲಿಕ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನಂತರ ನಿಮಗೆ ಈ ರೀತಿಯ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಇಲಾಖೆಯನ್ನು ಆಯ್ಕೆ ಮಾಡ್ಕೋಬೇಕು, ಲೆಜಿಸ್ಲೇಟಿವ್ ಕೌನ್ಸಿಲ್ ಅಂತ. ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅರ್ಜಿ ಸಲ್ಲಿಸುವ ಪೋಸ್ಟ್ ಅಂತ ಇದೆ ಸ್ನೇಹಿತರೆ. ಇಲ್ಲಿ ಜೂನಿಯರ್ ಅಸಿಸ್ಟೆಂಟ್ ಅಂತ ಇದೆಯಲ್ವ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಒಂದು ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ನಿಮ್ಮ ಪರ್ಸ್ನಲ್ ಡೀಟೇಲ್ಸ್ನ ಇದು ಕೇಳುತ್ತೆ. ನಿಮ್ಮ ಒಂದು ಎಲ್ಲ ಡೀಟೇಲ್ಸ್ನು ಇದರಲ್ಲಿ ಮೆನ್ಷನ್ ಮಾಡೋಕ್ಕಾಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಕಾಣಿಸುವಂಥ ಒಂದು ಅರ್ಜಿದಾರರ ಹೆಸರು, ನಿಮ್ಮ ಒಂದು ಫುಲ್ ನೇಮ್ನ ಇಲ್ಲಿ ಎಂಟ್ರಿ ಮಾಡಿ. ನೆಕ್ಸ್ಟ್ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ನ ಎಂಟ್ರಿ ಮಾಡಿ, ನಿಮ್ಮ ತಾಯಿಯ ಹೆಸರು ಹಾಗೂ ನಿಮ್ಮ ತಂದೆಯ ಹೆಸರು. ನೆಕ್ಸ್ಟ್ ಸ್ನೇಹಿತರೆ, ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಲಿಂಗ ಅಂತ ಇದೆ ಸ್ನೇಹಿತರೆ. ಇಲ್ಲಿ ನೀವು ಒಂದು ಲಿಂಗವನ್ನು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ನೀವು ಟೈಪ್ ಮಾಡೋದು ಬೇಕಾಗಿಲ್ಲ. ಇಲ್ಲಿ ಅದೇ ಹಾಗೆ ಆಪ್ಷನ್ಗಳಿರುತ್ತೆ ಸ್ನೇಹಿತರೆ, ಇಲ್ಲಿ ಆಯ್ಕೆ ಮಾಡ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಒಂದು ಶಾಶ್ವತ ವಿಳಾಸವನ್ನು, ನೀವು ಎಲ್ಲಿ ಪರ್ಮನೆಂಟ್ ಇರ್ತೀರ ಆ ಒಂದು ವಿಳಾಸವನ್ನು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಇಲ್ಲಿ ಒಂದು ನಿಮ್ಮ ಜಿಲ್ಲೆಯನ್ನು ಆಯ್ಕೆ ಮಾಡಿ, ನಿಮ್ಮ ತಾಲೂಕನ್ನು ಆಯ್ಕೆ ಮಾಡಿ, ನಿಮ್ಮ ರಾಜ್ಯವನ್ನು ಆಯ್ಕೆ ಮಾಡಿ. ಇಲ್ಲಿ ನಿಮ್ಮ ಒಂದು ಪಿನ್ ಕೋಡ್ನ ಎಂಟ್ರಿ ಮಾಡಿ ಸ್ನೇಹಿತರೆ. ಮ್ಯಾನ್ಯುವಲ್ ಆಗಿ ಎಂಟ್ರಿ ಮಾಡಬೇಕು. ನೆಕ್ಸ್ಟ್ ಸ್ನೇಹಿತರೆ, ನಿಮಗಿಲ್ಲಿ ಕಾಣಿಸ್ತಾ ಇರುತ್ತಲ್ಲ, ಒಂದು ಚೆಕ್ ಬಟನ್ ಕಾಣಿಸ್ತಾ ಇರುತ್ತಲ್ಲ ಸ್ನೇಹಿತರೆ, ಇದನ್ನು ಕ್ಲಿಕ್ ಮಾಡ್ಕೋಬೇಕು. ಯಾವಾಗಪ್ಪ ಅಂತಂದರೆ ನಿಮ್ಮ ಪರ್ಮನೆಂಟ್ ಅಡ್ರೆಸ್ಸು ಹಾಗೂ ನೀವು ಈಗ ವಾಸಿಸುತ್ತಿರುವ ಒಂದು ಅಡ್ರೆಸ್ಸು ಎರಡೂ ಒಂದೇ ಆಗಿದ್ದಲ್ಲಿ ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಕ್ಲಿಕ್ ಮಾಡ್ಕೊಂಡ ನಂತರ ಈ ಎಲ್ಲ ಕಾಣಿಸ್ತಿರುವಂಥ, ಇಲ್ಲಿ ಏನು ಕೆಳಗಡೆ ಕಾಣಿಸ್ತಾ ಇದೆಯಲ್ಲ ಸ್ನೇಹಿತರೆ, ಇವೆಲ್ಲ ಒಂದು ಆಪ್ಷನ್ಗಳು ತಾನಾಗೆ ಫೆಚ್ ಆಗ್ತವೆ ಅದನ್ನ ಕ್ಲಿಕ್ ಮಾಡ್ಕೊಂಡಾಗ. ಅಥವಾ ನೀವು ಇರುವ ಒಂದು ವಾಸಿಸುತ್ತಿರುವ ರೀಸೆಂಟಾಗಿರುವಂಥ ಒಂದು ಸ್ಥಳ ಬೇರೆ ಆಗಿದ್ದು ಅಥವಾ ನೀವು ಪರ್ಮನೆಂಟ್ ಆಗಿರುವ ಒಂದು ಸ್ಥಳ ಬೇರೆ ಆಗಿದ್ದರೆ ಅದನ್ನ ಕ್ಲಿಕ್ ಮಾಡ್ಕೋಬೇಡಿ. ಇಲ್ಲಿ ನೀವು ಎಲ್ಲ ಮ್ಯಾನ್ಯುವಲ್ ಆಗಿ ಎಂಟ್ರಿ ಮಾಡ್ಕೊಳ್ಳಿ ಸ್ನೇಹಿತರೆ. ನಂತರ ಬಂದಾಗ ಇಲ್ಲಿ ನಿಮ್ಮ ಒಂದು ಆ್ಯಕ್ಟಿವ್ ಇರುವಂಥ ಇಮೇಲ್ ಐಡಿಯನ್ನು ಮೆನ್ಷನ್ ಮಾಡಿ. ನೆಕ್ಸ್ಟ್ ನಿಮ್ಮ ಒಂದು ಆ್ಯಕ್ಟಿವ್ ಇರುವಂಥ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ಒಂದು ಆಧಾರ್ನ ಕೊನೆಯ 4 ಸಂಖ್ಯೆಗಳನ್ನ ಎಂಟ್ರಿ ಮಾಡಿ ಸ್ನೇಹಿತರೆ. ಇಲ್ಲಿ ನಿಮ್ಮ ಒಂದು SSLC ಬೋರ್ಡನ್ನು ಆಯ್ಕೆ ಮಾಡ್ಕೊಳ್ಳಿ. ಅಂದರೆ ಇಲ್ಲಿ SSLC ಅಂತ ಇರುತ್ತೆ ಸ್ನೇಹಿತರೆ, ಇದು ನೋಡ್ಬೋದು, ಇದನ್ನ ಆಯ್ಕೆ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಒಂದು ರಿಜಿಸ್ಟರ್ ನಂಬರ್ನ SSLC register ನಂಬರ್ನ ಆಯ್ಕೆ ಮಾಡ್ಕೊಳ್ಳಿ. ಇಲ್ಲಿ ನೀವು SSLCನ ಯಾವ ವರ್ಷದಲ್ಲಿ ಪಾಸ್ ಆಗಿದ್ದೀರಾ ಅದನ್ನ ಎಂಟ್ರಿ ಮಾಡ್ಕೊಳ್ಳಿ. ಇಲ್ಲಿ ನೀವು ಒಂದು SSLCಯ ಸ್ಕೂಲ್ ಕೋಡ್ನ ಎಂಟ್ರಿ ಮಾಡಬೇಕಾಗುತ್ತೆ ಸ್ನೇಹಿತರೆ. ಅಂದರೆ ಇದು ನಿಮ್ಮ ಒಂದು SSLCಯ ಅಂಕಪಟ್ಟಿ ಇರುತ್ತೆ ಸ್ನೇಹಿತರೆ, ಅದನ್ನ ನೋಡ್ಕೊಂಡು ಎಂಟ್ರಿ ಮಾಡಿ. ನೆಕ್ಸ್ಟ್ ಇಲ್ಲಿ PUC ಬೋರ್ಡ್ನ ಆಯ್ಕೆ ಮಾಡಿ, PUC ಅಂತ ಇರುತ್ತೆ, ಅದನ್ನ ಎಂಟ್ರಿ ಮಾಡಿ ಸ್ನೇಹಿತರೆ. ನೆಕ್ಸ್ಟ್ ಇಲ್ಲಿ ಒಂದು PUCಯ ಒಂದು ರಿಜಿಸ್ಟರ್ ನಂಬರ್ನ ಆಯ್ಕೆ ಮಾಡಿ. ನೆಕ್ಸ್ಟ್ ಇಲ್ಲಿ ಒಂದು PUCಯ ಯಾವ ವರ್ಷ ನೀವು ಪಾಸ್ ಆಗಿದ್ದೀರಾ ಅದನ್ನ ಎಂಟ್ರಿ ಮಾಡಿ. ಇಲ್ಲಿ ಒಂದು PUCಯ ಕಾಲೇಜ್ ಕೋಡ್ನ ನೀವು ಮಾರ್ಕ್ಸ್ ಕಾರ್ಡಲ್ಲಿ ಇರುತ್ತೆ ಸ್ನೇಹಿತರೆ, ಸರಿಯಾಗಿ ನೋಡಿಕೊಂಡು ಎಂಟ್ರಿ ಮಾಡ್ಕೊಳ್ಳಿ. ಈ ಎಲ್ಲ ಡೀಟೇಲ್ಸ್ನ ನಾನೀಗ ಫಿಲ್ ಮಾಡ್ತೀನಿ ಸ್ನೇಹಿತರೆ. ಫಿಲ್ ಮಾಡಿಕೊಂಡು ನೆಕ್ಸ್ಟ್ ಸ್ಟೆಪ್ಗೆ ಹೋಗೋಣ ಬನ್ನಿ. ಹಾಗಾದರೆ ಫಿಲ್ ಮಾಡೋಣ ಸ್ನೇಹಿತರೆ. ನಾನೀಗ ಮೊದಲು ಒಂದು ಅಪ್ಲಿಕೆಂಟ್ ನೇಮ್ನ ಎಂಟ್ರಿ ಮಾಡ್ತೀನಿ ಈಗ. ಬನ್ನಿ ಸ್ನೇಹಿತರೆ, ಈಗ ಅಪ್ಲಿಕೆಂಟ್ ನೇಮ್ನ ಎಂಟ್ರಿ ಮಾಡೋಣ. ಪೂರ್ತಿ ನೇಮ್ನ ಎಂಟ್ರಿ ಮಾಡಬೇಕಾಗುತ್ತೆ ಸ್ನೇಹಿತರೆ. ನೆಕ್ಸ್ಟು ಇಲ್ಲಿ ಒಂದು ಡೇಟ್ ಆಫ್ ಬರ್ತ್ನ ಎಂಟ್ರಿ ಮಾಡಿ. ಒಂದು ಅಪ್ಲಿಕೆಂಟ್ನ ಡೇಟ್ ಆಫ್ ಬರ್ತ್ ಎಂಟ್ರಿ ಮಾಡಬೇಕು ಸ್ನೇಹಿತರೆ. ಸ್ನೇಹಿತರೆ, ಒಂದು ಡೇಟ್ ಆಫ್ ಬರ್ತ್ನ ಎಂಟ್ರಿ ಮಾಡ್ಕೊಳ್ಳಿ. ಮೊದಲು ದಿನಾಂಕವನ್ನು ಎಂಟ್ರಿ ಮಾಡಿ, ನಂತರ ಒಂದು ತಿಂಗಳನ್ನು ಎಂಟ್ರಿ ಮಾಡಿ ಸ್ನೇಹಿತರೆ. ಒಂದು ತಿಂಗಳನ್ನು ಎಂಟ್ರಿ ಮಾಡಿ, ಯಾವ ತಿಂಗಳಲ್ಲಿ ನೀವು ಜನಿಸಿದ್ದೀರಾ ಅಂತ. ನೆಕ್ಸ್ಟ್ ಒಂದು ಇಯರನ್ನು ಎಂಟ್ರಿ ಮಾಡಿ ಸ್ನೇಹಿತರೆ. ನೆಕ್ಸ್ಟ್ ನಿಮ್ಮ ತಾಯಿಯ ಹೆಸರನ್ನು ಇಲ್ಲಿ ಎಂಟ್ರಿ ಮಾಡ್ಕೋಬೇಕಾಗುತ್ತೆ. ತಾಯಿಯ ಹೆಸರನ್ನು ನಾವೀಗ ಎಂಟ್ರಿ ಮಾಡ್ಕೊಂಡ್ವಿ ಸ್ನೇಹಿತರೆ. ನೆಕ್ಸ್ಟು ಒಂದು ತಂದೆಯ ಹೆಸರನ್ನು ಎಂಟ್ರಿ ಮಾಡ್ಕೋಬೇಕು. ನೆಕ್ಸ್ಟು ನಿಮ್ಮ ಜೆಂಡರನ್ನು ಆಯ್ಕೆ ಮಾಡ್ಕೊಳ್ಳಿ ಸ್ನೇಹಿತರೆ, ಯಾವ ಜೆಂಡರ್ ಅಂತ ಇಲ್ಲಿ ಆಪ್ಷನ್ ಇರುತ್ತೆ ನೋಡಿ, ಎಂಟ್ರಿ ಮಾಡ್ಕೊಳ್ಳಿ. ನೆಕ್ಸ್ಟು ನಿಮ್ಮ ಒಂದು ಪರ್ಮನೆಂಟ್ ಅಡ್ರೆಸ್ನನ್ನು ಇಲ್ಲಿ ಎಂಟ್ರಿ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ದಯವಿಟ್ಟು ನಿಮ್ಮ ಆಧಾರ್ ಕಾರ್ಡಲ್ಲಿರುವ ಅಡ್ರೆಸ್ನ ಎಂಟ್ರಿ ಮಾಡ್ಕೊಳ್ಳಿ ಸ್ನೇಹಿತರೆ. ನಾನೀಗ ಅಡ್ರೆಸ್ನ ಎಂಟ್ರಿ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಒಂದು ಅಡ್ರೆಸ್ನ ಎಂಟ್ರಿ ಮಾಡಿಕೊಂಡೆ ಸ್ನೇಹಿತರೆ. ನೆಕ್ಸ್ಟು ಕೆಳಗಡೆ ನಿಮ್ಮ ಜಿಲ್ಲೆಯನ್ನು ಆಯ್ಕೆ ಮಾಡ್ಕೊಳ್ಳಿ ಸ್ನೇಹಿತರೆ.
ನೆಕ್ಸ್ಟು ನಿಮ್ಮ ತಾಲೂಕನ್ನು ಆಯ್ಕೆ ಮಾಡ್ಕೊಳ್ಳಿ. ನೆಕ್ಸ್ಟು ನಿಮ್ಮ ರಾಜ್ಯ ಕರ್ನಾಟಕ ಆಗಿರುತ್ತೆ ಸ್ನೇಹಿತರೆ, ಆಟೋಮೆಟಿಕ್ಕಾಗಿ ಅದು ಕ್ಲಿಕ್ ಆಗಿರುತ್ತೆ. ನೆಕ್ಸ್ಟ್ ನಿಮ್ಮ ಒಂದು ಪಿನ್ ಕೋಡ್ನ ಇಲ್ಲಿ ಎಂಟ್ರಿ ಮಾಡ್ಕೊಳ್ಳಿ. ಎಲ್ಲ ಸರಿಯಾಗಿ ಎಂಟ್ರಿ ಮಾಡ್ಕೊಳ್ಳಿ ಸ್ನೇಹಿತರೆ. ಈಗ ನಮ್ಮ ಒಂದು ಪರ್ಮನೆಂಟ್ ಅಡ್ರೆಸ್ಸು ಅಥವಾ ನಾವೀಗ ರೀಸೆಂಟ್ ಆಗಿರೋದು ಎರಡು ಒಂದೇ ಆಗಿರೋದ್ರಿಂದ ನಾ ಈ ಚೆಕ್ ಬಾಕ್ಸ್ನ ಕ್ಲಿಕ್ ಮಾಡ್ಕೊತೀನಿ ಸ್ನೇಹಿತರೆ. ಆಟೋಮೆಟಿಕ್ಕಾಗಿ ಎಲ್ಲ ಡೀಟೇಲ್ಸು ಫೆಚ್ ಆಗ್ತಾ ಇದೆ. ಈಗ ನಾವು ಒಂದು ಇಮೇಲ್ ಅಡ್ರೆಸ್ನ ಎಂಟ್ರಿ ಮಾಡೋಣ ಸ್ನೇಹಿತರೆ. ನಾವೀಗ ಎಂಟ್ರಿ ಮಾಡ್ತಾ ಇದ್ದೀವಿ. ಓಕೆ, ಎಂಟ್ರಿ ಆಯಿತು ಸ್ನೇಹಿತರೆ, ನಮ್ಮ ಒಂದು ಇಮೇಲ್ ಅಡ್ರೆಸ್ಸು. ನೆಕ್ಸ್ಟು ಇಲ್ಲಿ ಮೊಬೈಲ್ ಸಂಖ್ಯೆಯನ್ನು ಒಂದು ಎಂಟ್ರಿ ಮಾಡಿ ಸ್ನೇಹಿತರೆ ನೀವು. ನಾವೀಗ ಒಂದು ನಮ್ಮ ಮೊಬೈಲ್ ಸಂಖ್ಯೆಯನ್ನು ಹಾಕ್ತಾ ಇದ್ದೇವೆ. ನೆಕ್ಸ್ಟ್ ಸ್ನೇಹಿತರೆ, ನಿಮ್ಮ ಒಂದು ಕೊನೆಯ 4 ಅಂಕೆಯ ಆಧಾರ್ ಸಂಖ್ಯೆಯನ್ನು ಇಲ್ಲಿ ಎಂಟ್ರಿ ಮಾಡಿ. ನೆಕ್ಸ್ಟು ನಿಮ್ಮ SSLC ಬೋರ್ಡ್ನ SSLC ಅಂತ ಆಯ್ಕೆ ಮಾಡ್ಕೊಳ್ಳಿ. ನಿಮ್ಮ ಒಂದು ರಿಜಿಸ್ಟರ್ ನಂಬರ್ನ ಇಲ್ಲಿ ಎಂಟ್ರಿ ಮಾಡಿ ಸ್ನೇಹಿತರೆ. ನಾನು ಇಲ್ಲಿ ಒಂದು SSLCಯ ರಿಜಿಸ್ಟರ್ ನಂಬರ್ನ ಆಯ್ಕೆ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ನೀವು ಯಾವ ವರ್ಷ ಅಂದರೆ ಇಯರ್ ಅಷ್ಟೇ ಹಾಕಿ ಸ್ನೇಹಿತರೆ, ಯಾವ ವರ್ಷ SSLC ಮುಗಿಸಿದ್ದೀರಾ ಅದನ್ನು. ನೆಕ್ಸ್ಟು ನಿಮ್ಮ ಒಂದು ಸ್ಕೂಲ್ ಕೋಡ್ನ ಎಂಟ್ರಿ ಮಾಡಿ ಸ್ನೇಹಿತರೆ, SSLCಯ. ನೀವು ಇದು ಮಾರ್ಕ್ಸ್ ಕಾರ್ಡಲ್ಲಿ ಇರುತ್ತೆ, ನೋಡಿಕೊಂಡು ಎಂಟ್ರಿ ಮಾಡ್ಕೋಬೋದು. ನೆಕ್ಸ್ಟು ನಾವೀಗ PU ಬೋರ್ಡ್ನ ಆಯ್ಕೆ ಮಾಡ್ಕೊಳ್ಳೋಣ. ನೆಕ್ಸ್ಟ್ PUC register ನಂಬರ್ನ ಎಂಟ್ರಿ ಮಾಡೋಣ. ಬನ್ನಿ ಸ್ನೇಹಿತರೆ, PUCಯ ಒಂದು ರಿಜಿಸ್ಟರ್ ನಂಬರ್ನ ನಾನೀಗ ಎಂಟ್ರಿ ಮಾಡಿದೆ. ನೆಕ್ಸ್ಟು ನೀವು PUCಯನ್ನು ಯಾವ ವರ್ಷದಲ್ಲಿ ಪಾಸಾಗಿದ್ದೀರಾ ಅಂತ ಕೇಳ್ತಾ ಇದೆ, ಅದನ್ನು ನೀವು ಎಂಟ್ರಿ ಮಾಡ್ಕೊಳ್ಳಿ. ಒಂದು ಇಯರನ್ನು ಮಾತ್ರ ಹಾಕಿ ಸ್ನೇಹಿತರೆ. ನೆಕ್ಸ್ಟ್ ಒಂದು PUCಯ ಕಾಲೇಜ್ ಕೋಡ್ನ ಇಲ್ಲಿ ಎಂಟ್ರಿ ಮಾಡಿ ಸ್ನೇಹಿತರೆ. ನಾನಿಲ್ಲಿ ಎಂಟ್ರಿ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಸೊ ಎಲ್ಲ ಥರದ ಒಂದು ಡೀಟೇಲ್ಸ್ನ ನಾವು ಇಲ್ಲಿ ಎಂಟ್ರಿ ಮಾಡಿದ್ವಿ ಸ್ನೇಹಿತರೆ. ಈಗ ಸ್ನೇಹಿತರೆ, ಮೇಲ್ಗಡೆ ಕಾಣ್ತಿರುವಂಥ ಒಂದು ಫರ್ದರ್ ಡೀಟೇಲ್ಸ್ ಕ್ಲಿಕ್ ಅಂತ ಇರುತ್ತೆ. ಅದನ್ನ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಮಗೆ ಇಲ್ಲಿ ಕೆಳಗಡೆ ನೆಕ್ಸ್ಟ್ ಬಟನ್ ಅಂತ ಇಲ್ಲಿ ನಿಮ್ಗೆ ಕಾಣಿಸ್ತಿರ್ಬೋದು, ಇದು ಓಪನ್ ಆಗುತ್ತೆ. ಇದನ್ನು ಕ್ಲಿಕ್ ಮಾಡ್ಕೊಳ್ಳೋಣ ಈಗ ಸ್ನೇಹಿತರೆ. ನಂತರ ಮತ್ತೊಂದು ಒಂದು ಮೀಸಲಾತಿಯ ಒಂದು ಪೇಜ್ ಓಪನ್ ಆಗುತ್ತೆ ನಮಗೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು. ಇಲ್ಲಿ ಒಂದು ಕ್ಯಾಟಗರಿನ ಆಯ್ಕೆ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್ನ ಒಂದು ನಂಬರ್ನ ಇಲ್ಲಿ ಎಂಟ್ರಿ ಮಾಡಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ಯಾವ ಜಾತಿ ಅಂತ ಹೆಸರನ್ನು ಇಲ್ಲಿ ಟೈಪ್ ಮಾಡಿ ಸ್ನೇಹಿತರೆ. ನೆಕ್ಸ್ಟ್ ಒಂದು RD number ಇರುತ್ತಲ್ವ ಸ್ನೇಹಿತರೆ, ಅದನ್ನು ಯಾವ ಒಂದು ದಿನಾಂಕದಂದು ಪಡ್ಕೊಂಡಿರ್ತಾರೆ ಅದನ್ನ ಇಲ್ಲಿ ಎಂಟ್ರಿ ಮಾಡಿ. ನೆಕ್ಸ್ಟ್ ನಿಮ್ಮ ಆ್ಯನ್ಯುವಲ್ ಇನ್ಕಮ್ನ ಇಲ್ಲಿ ಎಂಟ್ರಿ ಮಾಡಿ ಸ್ನೇಹಿತರೆ. ಬನ್ನಿ, ಅದಕ್ಕಿಂತ ಮತ್ತೊಂದು ಸ್ನೇಹಿತರೆ, ಇಲ್ಲಿ ನೀವು ನೋಡಬೇಕು ಕೆಳಗಡೆ ನೀವು ಮತ್ತೆ ಬೇರೆ ಯಾವುದಾದ್ರೂ ಮೀಸಲಾತಿಯನ್ನು ಕೋರ್ತಿದ್ದಾರೆ ಅಂತ ಇಲ್ಲಿ ಕೇಳ್ತಾ ಇದೆ. ಅಂದರೆ ಎಕ್ಸ್ ಮಿಲಿಟ್ರಿ ಅಥವಾ ಹ್ಯಾಂಡಿಕ್ಯಾಪ್ಟೆಡು ಅಥವಾ ವಿಡೋ, ಈ ರೀತಿ ಎಲ್ಲ ಒಂದು ಮೀಸಲಾತಿಗಳಿದೆ ಸ್ನೇಹಿತರೆ. ಈ ರೀತಿ ಮೀಸಲಾತಿಗಳನ್ನು ನೀವು ಪಡಿಬೇಕಂತಂದರೆ ಪ್ರಮಾಣ ಪತ್ರವನ್ನು ಹೊಂದಿರಲೇಬೇಕು ಸ್ನೇಹಿತರೆ. ನೆಕ್ಸ್ಟು ನೀವು ವಿಕಲಚೇತನರ ಅಂದರೆ ನೀವು ಅಂಗವಿಕಲ ವಿದ್ಯಾರ್ಥಿಯ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟೆಡ ಅಂತ ಕೇಳ್ತಾ ಇದೆ ಸ್ನೇಹಿತರೆ. ಎಸ್ ಅಥವಾ ನೋ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೀವು HK ಒಂದು ಮೀಸಲಾತಿನ ಬಳಸ್ತೀರಾ ಹೈದರಾಬಾದ್ ಕರ್ನಾಟಕ ಅಂತ ಕೇಳ್ತಾ ಇದೆ. ಎಸ್ ಅಥವಾ ನೋ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನೀವು ಒಂದು ಪರೀಕ್ಷಾ ಕೇಂದ್ರವನ್ನು ಆಯ್ಕೆ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಯಾವ್ದು ಬೇಕೋ ಅದು ನೀವು ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ ಅದನ್ನು. ಬನ್ನಿ, ಹಾಗಾದರೆ ನಾನು ಈಗ ಮೀಸಲಾತಿಯ ಒಂದು ಡೀಟೇಲ್ಸ್ನ ಎಂಟ್ರಿ ಮಾಡ್ತೇನೆ ಸ್ನೇಹಿತರೆ. ಈಗ ನಾವು ಒಂದು ಕೆಟಗರಿನ ಆಯ್ಕೆ ಮಾಡ್ಕೊಳ್ಳೋಣ. ಬನ್ನಿ, ಕೆಟಗರಿನ ಆಯ್ಕೆ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೆಕ್ಸ್ಟು ಒಂದು RD ನಂಬರನ್ನು ಎಂಟ್ರಿ ಮಾಡೋಣ. ಅದು ನಿಮ್ಮ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ನಲ್ಲಿ ಇರುತ್ತೆ ಸ್ನೇಹಿತರೆ. ದಯವಿಟ್ಟು ಅದನ್ನ ನೋಡಿಕೊಂಡು ನೀವು ಎಂಟ್ರಿ ಮಾಡಬೇಕಾಗತ್ತೆ. ನಾವೀಗ ನಂಬರ್ನ ಎಂಟ್ರಿ ಮಾಡ್ತಿದ್ದೇವೆ ಸ್ನೇಹಿತರೆ. ನೆಕ್ಸ್ಟು ನೀವು ಒಂದು ಕ್ಯಾಸ್ಟ್ ನೇಮನ್ನು ಎಂಟ್ರಿ ಮಾಡಬೇಕಾಗುತ್ತೆ ಸ್ನೇಹಿತರೆ. ನೀಟಾಗಿ ಎಂಟ್ರಿ ಮಾಡಿ ನೋಡಿಕೊಂಡು ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್ನಲ್ಲಿ ಇರುವ ಹಾಗೆ. ನೆಕ್ಸ್ಟು ನೀವು ಯಾವ ಡೇಟಂದು ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್ನ ಪಡೆದಿದ್ದೀರಾ ಅಂತ ಕೇಳ್ತಾ ಸ್ನೇಹಿತರೆ. ದಯವಿಟ್ಟು ಅದನ್ನ ಎಂಟ್ರಿ ಮಾಡಿ. ಮೊದಲು ಒಂದು ದಿನಾಂಕವನ್ನು ಆಯ್ಕೆ ಮಾಡಿ, ನೆಕ್ಸ್ಟು ಒಂದು ತಿಂಗಳನ್ನು ಎಂಟ್ರಿ ಮಾಡಿ, ನೆಕ್ಸ್ಟು ಒಂದು ಇಯರನ್ನು ಎಂಟ್ರಿ ಮಾಡಿ ಸ್ನೇಹಿತರೆ. ಇದು ಸಹ ಒಂದು ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟಲ್ಲಿ ಇರುತ್ತೆ. ನೆಕ್ಸ್ಟ್ ನಿಮ್ಮ ಆ್ಯನ್ಯುವಲ್ ಇನ್ಕಮ್ನ ಎಂಟ್ರಿ ಮಾಡಿ ಸ್ನೇಹಿತರೆ. ಇದು ನಿಮ್ಮ ಇನ್ಕಮ್ ಸರ್ಟಿಫಿಕೇಟಲ್ಲಿ ಇರುತ್ತೆ, ನೋಡಿಕೊಂಡು ನೀಟಾಗಿ ಎಂಟ್ರಿ ಮಾಡಿ.
ನೆಕ್ಸ್ಟ್ ಸ್ನೇಹಿತರೆ, ನಾವು ಇಲ್ಲಿ ಯಾವುದೇ ಒಂದು ಮೀಸಲಾತಿಯನ್ನು ಬಯಸ್ತಾ ಇಲ್ಲ, ಅದಕ್ಕೆ ನಾನ್ ಅಂತ ಇದೆ ಡಿಫಾಲ್ಟಾಗಿ, ಅದನ್ನ ಏನು ಕ್ಲಿಕ್ ಮಾಡ್ತಿಲ್ಲ. ನೆಕ್ಸ್ಟು ಫಿಸಿಕಲಿ ಡಿಸೇಬಲ್ಡ್ ನೋ ಅಂತ ಕೊಟ್ಟಿದ್ದೀನಿ. ನೆಕ್ಸ್ಟು HK ಮೀಸಲಾತಿ, ಇದನ್ನು ಸಹ ನಾನು ನೋ ಅಂತ ಕೊಡ್ತಾಯಿದ್ದೀನಿ. ಇನ್ನು ಒಂದು ಪರೀಕ್ಷಾ ಕೇಂದ್ರವನ್ನು ನಾನು ಆಯ್ಕೆ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ನೀವಿಲ್ಲಿ ನೋಡ್ಬೋದು, ಇಲ್ಲಿ ಕಾಣಿಸ್ತಾ ಇದಲ್ವಾ ನೆಕ್ಸ್ಟ್ ಬಟನ್ ಅಂತ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಆಗ ನಿಮಗೆ ನೆಕ್ಸ್ಟ್ ಒಂದು ವಿದ್ಯಾರ್ಹತೆ ವಿವರಗಳು ಓಪನ್ ಆಗ್ತವೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಮೊದಲಿಗೆ ಕೇಳ್ತಾ ಇದೆ, ನೀವು ಕನ್ನಡ ಭಾಷೆಯನ್ನು 10ನೇ ತರಗತಿಯಲ್ಲಿ ಯಾವ ಒಂದು ಹಂತದಲ್ಲಿ ಓದಿದ್ದೀರಾ ಅಂತ, ಅಂದರೆ ಪ್ರಥಮ ಭಾಷೆ ಅಥವಾ ದ್ವಿತೀಯ ಭಾಷೆ ಅಂತ ಇರುತ್ತೆ ಸ್ನೇಹಿತರೆ. ನಾವಿಲ್ಲಿ ಪ್ರಥಮ ಭಾಷೆಯನ್ನು ಓದಿದ್ದೀವಿ, ಅದಕ್ಕೆ ಪ್ರಥಮ ಫಸ್ಟ್ ಲ್ಯಾಂಗ್ವೇಜ್ ಅಂತ ಕ್ಲಿಕ್ ಮಾಡ್ಕೊಂಡಿದ್ದೀವಿ ಸ್ನೇಹಿತರೆ. ನೆಕ್ಸ್ಟು ಇಲ್ಲಿ ಒಂದು ಶೈಕ್ಷಣಿಕ ವಿದ್ಯಾರ್ಹತೆ ಕೇಳುತ್ತೆ ಸ್ನೇಹಿತರೆ. ಇಲ್ಲಿ ಡಿಗ್ರಿಯನ್ನು ಆಯ್ಕೆ ಮಾಡ್ಕೊಳ್ಳಿ. ಇಲ್ಲಿ ಡಿಗ್ರಿ ರಿಜಿಸ್ಟರ್ ನಂಬರ್ನ ಆಯ್ಕೆ ಮಾಡ್ಕೊಳ್ಳಿ. ಇಲ್ಲಿ ನೀವು ಡಿಗ್ರಿಯಿಂದ ಪಾಸ್ಔಟ್ ಆದ ಒಂದು ಲಾಸ್ಟ್ ವರ್ಷವನ್ನು ಆಯ್ಕೆ ಮಾಡ್ಕೊಳ್ಳಿ. ಇಲ್ಲಿ ಒಂದು ನಿಮ್ಮ ಡಿಗ್ರಿ ಕಾಲೇಜಿನ ಕಾಲೇಜ್ ಕೋಡನ್ನು ಎಂಟ್ರಿ ಮಾಡಿ. ನೆಕ್ಸ್ಟು ಯಾವ ಒಂದು ಪರ್ಸೆಂಟೇಜ ಅಥವಾ CGPA ಅಂತ ಆಯ್ಕೆ ಮಾಡ್ಕೊಳ್ಳಿ. ನೆಕ್ಸ್ಟ್ ಸ್ನೇಹಿತರೆ, ಪ್ರಮಾಣ ಪತ್ರವನ್ನು ಯಾವ ಒಂದು ವಿಶ್ವವಿದ್ಯಾಲಯದಿಂದ ಪಡೆದಿದ್ದೀರಿ ಅಂತ ಇಲ್ಲಿ ಆಯ್ಕೆ ಮಾಡ್ಕೊಳ್ಳಿ. ಒಂದು ಕಾಲೇಜಿನ ಪೂರ್ತಿ ಹೆಸರನ್ನು ಇಲ್ಲಿ ಎಂಟ್ರಿ ಮಾಡಿ ಸ್ನೇಹಿತರೆ. ನಂತರ ನೀವು ಇಲ್ಲಿ ಒಂದು ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಷ್ಟು ಹಾಗೂ ಅದಕ್ಕೆ ಇಲ್ಲಿ ನೀವು ಪಡೆದ ಒಂದು ಮಾರ್ಕ್ಸ್ ಎಷ್ಟು ಅದನ್ನ ಇಲ್ಲಿ ಎಂಟ್ರಿ ಮಾಡಿ. ಹಾಗೂ ಇಲ್ಲಿ ಒಂದು ಪರ್ಸೆಂಟೇಜನ್ನು ಇಲ್ಲಿ ಎಂಟ್ರಿ ಮಾಡಿ ಸ್ನೇಹಿತರೆ. ಬನ್ನಿ ಹಾಗಾದರೆ ನಾವು ಇದನ್ನು ಈಗ ಎಂಟ್ರಿ ಮಾಡೋಣ ಸ್ನೇಹಿತರೆ. ಬರ್ರಿ ಹಾಗೆ ಡಿಗ್ರಿ ಒಂದು ಡೀಟೇಲ್ಸ್ನ ಎಂಟ್ರಿ ಮಾಡೋಣ. ನಾವೀಗ ಶೈಕ್ಷಣಿಕ ವಿದ್ಯಾರ್ಹತೆ ಡಿಗ್ರಿ ಅಂತ ಆಯ್ಕೆ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಈಗ ಒಂದು ರಿಜಿಸ್ಟರ್ ನಂಬರ್ನ ಇಲ್ಲಿ ಎಂಟ್ರಿ ಮಾಡೋಣ, ಡಿಗ್ರಿಯ ರಿಜಿಸ್ಟರ್ ನಂಬರ್ ಸ್ನೇಹಿತರೆ. ಇದು ಸಹ ನಿಮ್ಮ ಒಂದು ಮಾರ್ಕ್ಸ್ ಕಾರ್ಡಲ್ಲಿ ಇರುತ್ತೆ, ಡಿಗ್ರಿ ಮಾರ್ಕ್ಸ್ ಕಾರ್ಡಲ್ಲಿ. ನಾನೀಗ ಎಂಟ್ರಿ ಮಾಡ್ತಿದ್ದೇನೆ ಸ್ನೇಹಿತರೆ. ಈಗ ನೀವು ಯಾವ ವರ್ಷ ಒಂದು ಡಿಗ್ರಿ ಪಾಸ್ಔಟ್ ಆಗಿದ್ದೀರಾ ಅಂತ ಕೇಳುತ್ತೆ ಸ್ನೇಹಿತರೆ. ಇದನ್ನು ಸಹ ನೀವಿಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ, ಡೇಟು ಹಾಗೂ ಯಾವ ತಿಂಗಳು ಅಂತ ಸ್ನೇಹಿತರೆ. ನೆಕ್ಸ್ಟು ಒಂದು ಯಾವ ವರ್ಷ ಅಂತ ಇರುತ್ತೆ, ಅದನ್ನ ಎಂಟ್ರಿ ಮಾಡಿ ನೀಟಾಗಿ. ಸಾರಿ ಸ್ನೇಹಿತರೆ, ತಿಂಗಳು ಮತ್ತು ವರ್ಷ ಮಾತ್ರ ಎಂಟ್ರಿ ಮಾಡಿ. ನಾನಿಲ್ಲೀಗ ಎಂಟ್ರಿ ಮಾಡಿದೆ ಸ್ನೇಹಿತರೆ.
ಸ್ನೇಹಿತರೆ, ನೆಕ್ಸ್ಟು ಕಾಲೇಜ್ ಕೋಡನ್ನು ಎಂಟ್ರಿ ಮಾಡಿ ಸ್ನೇಹಿತರೆ. ಬನ್ನಿ, ನಾನೀಗ ಕಾಲೇಜ್ ಕೋಡನ್ನ ಎಂಟ್ರಿ ಮಾಡ್ತೀನಿ. ಕಾಲೇಜ್ ಕೋಡನ್ನ ಎಂಟ್ರಿ ಮಾಡಾಯಿತು ಸ್ನೇಹಿತರೆ. ಇಲ್ಲಿ ಪರ್ಸೆಂಟೇಜ್ ಅಥವಾ CGPA ಅಂತ ಕೇಳುತ್ತೆ. ನಾನು ಪರ್ಸೆಂಟೇಜನ್ನ ಆಯ್ಕೆ ಮಾಡ್ಕೊತೀನಿ. ನೆಕ್ಸ್ಟು ನಿಮ್ಮ ಯೂನಿವರ್ಸಿಟಿ ಯಾವುದು ಅಂತ ಕೇಳುತ್ತೆ ಸ್ನೇಹಿತರೆ. ಇದು ಸಹ ನಿಮ್ಮ ಒಂದು ಮಾರ್ಕ್ಸ್ ಕಾರ್ಡಲ್ಲಿ ಇರುತ್ತೆ, ಅದನ್ನ ನೋಡಿಕೊಂಡು ನೀವು ಎಂಟ್ರಿ ಮಾಡ್ಬೋದು. ನಾನೀಗ ಇಲ್ಲಿ ಯೂನಿವರ್ಸಿಟಿನ ಎಂಟ್ರಿ ಮಾಡ್ಕೋತಾ ಇದ್ದೀನಿ. ಯೂನಿವರ್ಸಿಟಿನ ಎಂಟ್ರಿ ಮಾಡಿದೆ ಸ್ನೇಹಿತರೆ. ನಂತರ ಒಂದು ಕಾಲೇಜ್ ಹೆಸರನ್ನು ಎಂಟ್ರಿ ಮಾಡಬೇಕಾಗುತ್ತೆ. ನಾನು ಇಲ್ಲಿಗ ಕಾಲೇಜ್ ಹೆಸರನ್ನು ಎಂಟ್ರಿ ಮಾಡ್ತಾ ಇದ್ದೀನಿ. ಕಾಲೇಜ್ ಹೆಸರನ್ನು ನಾನು ಇಲ್ಲಿ ಎಂಟ್ರಿ ಮಾಡಿದೆ ಸ್ನೇಹಿತರೆ. ನೆಕ್ಸ್ಟ್ ಬಂದು ಇಲ್ಲಿ ಒಂದು ಗರಿಷ್ಠ ಅಂಕಗಳನ್ನ ಎಂಟ್ರಿ ಮಾಡಬೇಕಾಗುತ್ತೆ ಸ್ನೇಹಿತರೆ. ಗರಿಷ್ಠ ಅಂಕಗಳು ನಿಮ್ಮ ಒಂದು 6 ಸೆಮ್ ಮಾರ್ಕ್ಸ್ ಕಾರ್ಡ್ ಇರುತ್ತಲ್ಲ ಸ್ನೇಹಿತರೆ, ಅಲ್ಲಿ ಒಂದು ಟೋಟಲ್ ಒಂದು 6 ಸೆಮ್ಮಿನ ಮಾರ್ಕ್ಸ್ಗಳು ಒಂದು ಟೋಟಲ್ ಆಗಿ ಬಂದಿರುತ್ತೆ ಸ್ನೇಹಿತರೆ. ನೀವು ಅದನ್ನು ನೋಡಿಕೊಂಡು ಎಂಟ್ರಿ ಮಾಡಿ. ನಾನು ಇಲ್ಲಿ ಒಂದು ಟೋಟಲ್ನ ಎಂಟ್ರಿ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಒಂದು ಪಡೆದ ಅಂಕಗಳನ್ನು ಇಲ್ಲಿ ಎಂಟ್ರಿ ಮಾಡ್ತಿದ್ದೀನಿ ಸ್ನೇಹಿತರೆ, ಎಷ್ಟು ಅಂಕಗಳನ್ನು ಪಡೆದಿದ್ದಾರೆ ಅಂತ. ನೆಕ್ಸ್ಟು ಒಂದು ಶೇಕಡಾವಾರು ಎಂಟ್ರಿ ಮಾಡ್ತಿದ್ದೀನಿ ಸ್ನೇಹಿತರೆ. ಅದು ಆಟೋಮೆಟಿಕ್ಕಾಗಿ ಫೆಚ್ ಆಗುತ್ತೆ ನೀವು ಮಾರ್ಕ್ಸ್ನ ಎಂಟ್ರಿ ಮಾಡಿದ ತಕ್ಷಣ. ಈಗ ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಇಲ್ಲೊಂದು ನೆಕ್ಸ್ಟ್ ಬಟನ್ ಅಂತ ಕಾಣಿಸುತ್ತೆ. ಎಲ್ಲ ಡೀಟೇಲ್ಸ್ನ ಎಂಟ್ರಿ ಮಾಡಿದ ತಕ್ಷಣ ಅದನ್ನ ಕ್ಲಿಕ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಸ್ನೇಹಿತರೆ, ಎಲ್ಲ ಡೀಟೇಲ್ಸು ನಮ್ಮದು ಎಂಟ್ರಿ ಆಯಿತು. ಇನ್ನು ಸ್ನೇಹಿತರೆ, ನಾವು ಯಾವ ಒಂದು ಸ್ನೇಹಿತರೆ ಏನು KEA ಒಂದು ಕನ್ನಡ ಕಂಪಲ್ಸರಿ ಕನ್ನಡ ಸ್ನೇಹಿತರೆ, ಕಡ್ಡಾಯ ಕನ್ನಡ ಒಂದು ಎಕ್ಸಾಮನ್ನ ಮಾಡಿತ್ತು, ಅದನ್ನು ನೀವು ಪಾಸ್ ಮಾಡಿದ್ದೀರಾ ಅಂತ ಕೇಳುತ್ತೆ ಸ್ನೇಹಿತರೆ. ಮೊದಲು ಪಾಸ್ ಮಾಡಿದರೆ ಎಸ್ ಅಂತ ಹಾಕಿ, ಅಥವಾ ಫ್ರೆಶ್ ಆಗಿ ನೀವು ಬರಿತಾ ಇದ್ದರೆ ಇಲ್ಲ ನೋ ಅಂತ ಹಾಕಿ ಸ್ನೇಹಿತರೆ. ನಾವು ಇದೇ ಫಸ್ಟ್ ಟೈಮ್ ಬರಿತಾ ಇರೋದು, ನೋ ಅಂತ ಹಾಕ್ತೀನಿ. ಸ್ನೇಹಿತರೆ, ಕೆಳಗಡೆ ಒಂದು ನೆಕ್ಸ್ಟ್ ಬಟನ್ ಓಪನ್ ಆಗಿರುತ್ತೆ, ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈಗ ಒಂದು ನಿಮ್ಮ ಫೋಟೋ, ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತು ಸಹಿನ ಅಪ್ಲೋಡ್ ಮಾಡಬೇಕಾಗಿತ್ತೆ ಸ್ನೇಹಿತರೆ. ನೀವು ಒಂದು ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತು ಸಿಗ್ನೇಚರನ್ನು ಒಂದು JPG ಫಾರ್ಮ್ಯಾಟಲ್ಲಿ ಸ್ನೇಹಿತರೆ, ಇಲ್ಲಿ ನೋಡ್ಬೋದು ನೀವು 50 KB ಮಾತ್ರ ಇರಬೇಕು ಸ್ನೇಹಿತರೆ ಒಂದು ಸೈಜು, ಆ ರೀತಿ ಮಾಡಿ ಇಟ್ಕೊಂಡಿರಿ. ಈಗ ನಾನು ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋನ ಅಪ್ಲೋಡ್ ಮಾಡ್ತೀನಿ ನೋಡಿ. ಈಗ ನಾನಿಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮ ಒಂದು ಫೋಲ್ಡರ್ಗೆ ಅದು ಹೋಗಿದೆ. ಓಕೆ, ನಾನು ಫೈಲ್ನ ಚೂಸ್ ಮಾಡಿದೆ. ನೆಕ್ಸ್ಟ್ ಈಗ ಸಿಗ್ನೇಚರ್ನ ಚೂಸ್ ಮಾಡ್ತೀನಿ. ಓಕೆ, ನಾನು ಸಿಗ್ನೇಚರ್ನ ಚೂಸ್ ಮಾಡಿದೆ ಸ್ನೇಹಿತರೆ. ಈಗ ಸ್ನೇಹಿತರೆ, ಇಲ್ಲಿ ನೀವು ನೋಡ್ಬೋದು, ಒಂದು ಚೆಕ್ ಬಟನ್ ಕಾಣಿಸ್ತಾ ಇದೆ. ಡಿಕ್ಲರೇಷನ್ನ ಚೆನ್ನಾಗಿ ಓದ್ಕೊಳ್ಳಿ. ಅಂದರೆ ಇಲ್ಲಿ ಒಂದು ಪ್ರದರ್ಶಿಸಲಾದ ಎಲ್ಲ ಒಂದು ಡೀಟೇಲ್ಸ್ ಸರಿಯಾಗಿದೆ ಅಂತ ಅಥವಾ ಏನಾದರೂ ತಪ್ಪಾಗಿದ್ದರೆ ಅದಕ್ಕೆ ನಾನೇ ಜವಾಬ್ದಾರ ಅಂತ ಇರುತ್ತೆ ಸ್ನೇಹಿತರೆ. ಅದನ್ನ ಚೆನ್ನಾಗಿ ಓದ್ಕೊಂಡು ಈ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಕೆಳಗೆ ಬಂದು ಸ್ನೇಹಿತರೆ, ಇಲ್ಲಿ ನೀವು ನೋಡ್ಬೋದು, ರಿಜಿಸ್ಟರ್ ಆ್ಯಂಡ್ ಪೇ ಅಂತ ಇರುತ್ತೆ. ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಮ್ಯಾಕ್ಸಿಮಮ್ ಫೈಲ್ ಸೈಜ್ 50 KB ಅಂತ ಇರುತ್ತೆ. ಸ್ನೇಹಿತರೆ, ನಾನು ಒಮ್ಮೆ ಸ್ವಲ್ಪ ಅಪ್ಲೋಡ್ ಆಗ್ತಾಯಿಲ್ಲ. ನಾನು ಸೈಜ್ನ ರಿಸೈಜ್ ಮಾಡಿಕೊಂಡು ಮತ್ತೆ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಈಗ ನಾನು ಒಂದು ಸೈಜನ್ನು ರೀಸೈಜ್ ಮಾಡ್ಕೊಂಡಿದ್ದೀನಿ. ಈಗ ಮತ್ತೆ ಅಪ್ಲೈ ಮಾಡ್ತೀನಿ ಸ್ನೇಹಿತರೆ. ಅಪ್ಲೋಡ್ ಮಾಡ್ತೀನಿ ಒಂದು ಭಾವಚಿತ್ರವನ್ನು. ನಾನು ಈಗ ಪಾಸ್ಪೋರ್ಟ್ ಫೋಟೋನ ಒಂದು ಆಯ್ಕೆ ಮಾಡಿಕೊಂಡೆ. ನೆಕ್ಸ್ಟು ಒಂದು ಸಿಗ್ನೇಚರನ್ನು ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ಓಕೆ, ಸಿಗ್ನೇಚರನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಈಗ ರಿಜಿಸ್ಟರ್ ಆ್ಯಂಡ್ ಪೇ ಅಂತ ಕೊಡ್ತೀನಿ. ಓಕೆ ಸ್ನೇಹಿತರೆ, ಅಪ್ಲೋಡ್ ಆಯಿತು. ಸ್ನೇಹಿತರೆ, ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ನೋಡಿ, ಒಂದು ಪಿ ತೋರಿಸ್ತಾ ಇದೆ ಸ್ನೇಹಿತರೆ. ಇಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು, 500 ರೂಪಾಯಿಗಳ ಒಂದು ಪಿ ಕಾಣಿಸ್ತಾ ಇದೆ. ನೆಕ್ಸ್ಟು ಇಲ್ಲಿ ಪೇ ಅಂತ ಇದೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಪೇ ಅಂತ ಇದೆ. ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಂತರ ನಿಮಗೆ ಒಂದಿಷ್ಟು ನಾಲ್ಕು ಆಪ್ಷನ್ಗಳು ಕಾಣ್ತವೆ. ನೀವು QR code ಮೂಲಕ ಪೇ ಮಾಡ್ಬೋದು, ಅಥವಾ ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಮೂಲಕ ಪೇ ಮಾಡ್ಬೋದು, ಅಥವಾ ನೆಟ್ ಬ್ಯಾಂಕಿಂಗ್ ಮೂಲಕ ಪೇ ಮಾಡ್ಬೋದು, ಅಥವಾ ಫೋನ್ಪೇ ಅಥವಾ ಗೂಗಲ್ ಪೇ, ಪೇಟಿಎಮ್ಮನ UPI ಮೂಲಕನೂ ನೀವು ಪೇ ಮಾಡ್ಬೋದು ಸ್ನೇಹಿತರೆ. ನಾನಿಲ್ಲಿ UPI ಆಯ್ಕೆ ಮಾಡ್ಕೊತೀನಿ. UPI ಆಯ್ಕೆ ಮಾಡಿಕೊಂಡೆ ಸ್ನೇಹಿತರೆ. ಸ್ನೇಹಿತರೆ, ನೀವು ಇಲ್ಲಿ ನಿಮ್ಗೆ ಕಾಣಿಸ್ತಾ ಇರುತ್ತೆ, "Pay by any UPI app" ಅಂತ ಇದೆ. ಇದನ್ನ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಕೆಲವೊಂದು ಆಪ್ಷನ್ಗಳು ಕಾಣಿಸುತ್ತೆ ಸ್ನೇಹಿತರೆ, ಫೋನ್ಪೇ, ಗೂಗಲ್ ಪೇ, ಪೇಟಿಎಮ್. ಅದನ್ನ ಕ್ಲಿಕ್ ಮಾಡಿಕೊಂಡ್ರೆ ನೀವು ರೀಡೈರೆಕ್ಟ್ ಆಗಿ ಒಂದು ಆ್ಯಪಿಗೆ ಹೋಗಿ ಅಲ್ಲಿ ಪೇ ಮಾಡ್ಬೋದು, ಅಥವಾ ನಿಮ್ಮ ಒಂದು ಫೋನ್ಪೇ ಆ್ಯಪ್ ಅಥವಾ ಗೂಗಲ್ ಪೇ ಆ್ಯಪಿನ ಒಂದು UPI ಐಡಿನ ಇಲ್ಲಿ ಎಂಟ್ರಿ ಮಾಡಿ ಓಕೆ ಕೊಡೋದ್ರ ಮೂಲಕ ನೀವು ಒಂದು ಫೀನ ಪೇ ಮಾಡ್ಬೋದು ಸ್ನೇಹಿತರೆ. ನೀವು ಫೀ ಪೇ ಮಾಡಿದ ನಂತರ ನಿಮಗೆ ಲಾಸ್ಟ್ ಒಂದು ಅಕ್ನಾಲಜ್ಮೆಂಟ್ ಸಿಗ್ತದೆ ಸ್ನೇಹಿತರೆ. ನಂತರ ನಿಮ್ಮ ಒಂದು ಅಪ್ಲಿಕೇಶನ್ ಸಕ್ಸಸ್ ಆಗುತ್ತೆ ಸ್ನೇಹಿತರೆ. ಇಷ್ಟೇ ಸ್ನೇಹಿತರೆ, ಸಿಂಪಲ್ ಆಗಿರುತ್ತೆ. ದಯವಿಟ್ಟು ಎಲ್ಲರೂ ಅರ್ಜಿ ಸಲ್ಲಿಸಿ. ಹೀಗೆ ಮುಂದಿನ ಒಂದು ಉಪಯುಕ್ತ ಮಾಹಿತಿಗಳಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಬಾಯ್ ಸ್ನೇಹಿತರೆ.